ಜನಪ್ರಿಯತೆಯನ್ನು ಹೊಂದಿದಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಒಳ್ಳೆಯ ಕೆಲಸವನ್ನು ಕೂಡ ಮಾಡ್ತಾ ಬಂದಿದ್ದಾರೆ. ಆದರೆ ಇವತ್ತು ಬಿಜೆಪಿಯವರು ಅನೇಕ ಟೀಕೆಗಳನ್ನು ಕೂಡ ಇವತ್ತು ಮಾಡ್ತಾರೆ. ಇವತ್ತು ಸಿದ್ದರಾಮಯ್ಯನವರ ಬಗ್ಗೆ ಇರಬಹುದು, ಅನೇಕ ಸಚಿವರ ಬಗ್ಗೆಯೂ ಕೂಡ ಇವತ್ತು ಅನೇಕ ಟೀಕೆಗಳನ್ನು ಮಾಡ್ತಾರೆ. ಇವತ್ತು ತಾವು ಕೂಡ ಅವರು ಏನು ಹಿಂದೆ ಮಾಡಿದ್ದಾರೆ ಅನ್ನೋದು ಕೂಡ ಇವತ್ತು ತಮ್ಮ ಬೆನ್ನು ತಮ್ಮ ಕಾಣ್ತಾ ಇರುವುದು. ಅದನ್ನು ನೋಡಿಕೊಂಡು ಇವತ್ತು ಜನರು ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆಯ ನಿರ್ಣಯವನ್ನು ಕೊಟ್ಟಿದ್ದಾರೆ. ಈ ರೀತಿಯಾಗಿ ರಾಜ್ಯದಲ್ಲಿಯೂ ಕೂಡ ಮುಂಬರುವ ಒಂದು ಚುನಾವಣೆಯಲ್ಲಿ ಇದು ಒಂದು ದಿಕ್ಸೂಚಿ ಅನ್ನೋದು ಕೂಡ ಸತ್ಯದ ಮಾತನ್ನು ಕೂಡ ಹೇಳ್ತಾ, ಈ ಚುನಾವಣೆಯಲ್ಲಿ ರಾಜ್ಯದ ಜನತೆಯ ಮತ್ತು ಗುಂಡ್ಲುಪೇಟೆಯ ಚಾಮರಾಜನಗರದ ಜನತೆಯು ಒಂದು ಒಳ್ಳೆಯ ತೀರ್ಮಾನವನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಕೊಟ್ಟು ಸುಮಾರು 17,000 ಮತ್ತು 12,000 ಒಂದು ಮತಗಳ ಅಂತರದಿಂದ ಎರಡೂ ಕ್ಷೇತ್ರವನ್ನು ಕಾಂಗ್ರೆಸ್ ಪಕ್ಷ ಗೆಲ್ಲಿಸಿದೆ. ಅದಕ್ಕೆ ನಾವು ರಾಜ್ಯದ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ಜನರು ಕೂಡ ಆ ಒಂದು ಚುನಾವಣೆಯಲ್ಲಿ ಮತ ಹಾಕಿದಂತಹ ಜನತೆಗೆ ಅಭಿನಂದನೆಯನ್ನು ಕೂಡ ಸಲ್ಲಿಸುತ್ತೇವೆ. ಚುನಾವಣೆಯಲ್ಲಿ ಗುಂಡ್ಲುಪೇಟೆ ಹಾಗೂ ನಂಜನಗೂಡಿನಲ್ಲಿ ಈ ಒಂದು ಬೈ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ವಿಜಯರಾಗಿದ್ದು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಸಂತೋಷದ ವಿಚಾರ. ಏನು ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಸುಮಾರು 4 ವರ್ಷಗಳ ಕಾಲ ಈ ರಾಜ್ಯದಲ್ಲಿ ಒಳ್ಳೆಯ ಆಡಳಿತವನ್ನು ನೀಡಿದ್ದಾರೆ ಅನ್ನೋದಕ್ಕೆ ಇವತ್ತು ನಮ್ಮ ಈ ಒಂದು ಉಪಚುನಾವಣೆಯಲ್ಲಿ ನಡೆದಂತ ಈ ಒಂದು ಅಭ್ಯರ್ಥಿಗಳ ಜಯವೇ ಕಾರಣ ಅಂತ ನಾವು ಇವತ್ತಿಲ್ಲಿ ಹೇಳ್ಬೇಕಾಗ್ತದೆ. ಏನು ಸುಮಾರು 4 ವರ್ಷಗಳ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯಕ್ಕೆ ಅನೇಕ ಕೊಡುಗೆಗಳನ್ನು ಕೂಡ ಕೊಟ್ಟಿದ್ದು ಕೂಡ ಇವತ್ತು ನಾವು ನೀವೆಲ್ಲ ನೋಡಬೇಕಾಗ್ತದೆ. ಅದೇ ರೀತಿಯಾಗಿ ನೀರಾವರಿ ಇರಬಹುದು ಮತ್ತು ಅನೇಕ ಯೋಜನೆಗಳನ್ನು ಕೂಡ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ತಂದು ಇವತ್ತು ಅವರು ಆಡಳಿತದಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ತಾಲೂಕಿನಲ್ಲಿ ಒಬ್ಬ ಒಳ್ಳೆಯ ಶಾಸಕರಾಗಿ ಮತ್ತು ರಾಜ್ಯದ ಉನ್ನತ ಶಿಕ್ಷಣ ಸಚಿವರಾದ ಮೇಲೆ ಸನ್ಮಾನ್ಯ ರಾಯರೆಡ್ಡಿ ಅವರು ಈ ತಾಲೂಕಿಗೆ, ಈ ರಾಜ್ಯಕ್ಕೆ ಅನೇಕ ಕೊಡುಗೆಗಳನ್ನು ಕೂಡ ಕೊಟ್ಟಿದ್ದಾರೆ. ಸನ್ಮಾನ್ಯ ರಾಯರೆಡ್ಡಿ ಅವರು ಉನ್ನತ ಶಿಕ್ಷಣ ಸಚಿವರಾದ ಮೇಲೆ ಈ ರಾಜ್ಯಕ್ಕೆ ಅನೇಕ ಇವತ್ತು 32 ಯೂನಿವರ್ಸಿಟಿಗಳಲ್ಲಿಯೂ ಕೂಡ ಅನೇಕ ಯೋಜನೆಗಳನ್ನು ಕೂಡ ಜಾರಿಗೆ ತಂದು ಮತ್ತು ಈ ಭಾಗದಲ್ಲಿಯೂ ಕೂಡ ಇವತ್ತು ನಾಳೆಯ ದಿನ ಈ ರಾಜ್ಯಕ್ಕೆ ಏನು ಸ್ಕೂಲ್ ಆಫ್ ಎಕನಾಮಿಕ್ಸ್ ಹೆಸರಿನಲ್ಲಿ ನಾಳೆ 14ನೇ ತಾರೀಕಿನ ದಿವಸ ಈ ರಾಜ್ಯದ ಮುಖ್ಯಮಂತ್ರಿ ಮತ್ತು ನಮ್ಮ ರಾಷ್ಟ್ರಪತಿ, ಈ ದೇಶದ ರಾಷ್ಟ್ರಪತಿಯಾದಂಥ ಶ್ರೀಯುತ ಪ್ರಣಬ್ ಮುಖರ್ಜಿ ಅವರು ಕೂಡ ಬೆಂಗಳೂರಿನಲ್ಲಿ ಒಂದು School of Economics, London School of Economics ಶಾಲೆಯನ್ನು ಕೂಡ, ಯೂನಿವರ್ಸಿಟಿಯನ್ನು ಕೂಡ ಇವತ್ತು ಬೆಂಗಳೂರು ನಗರದಲ್ಲಿ ನಾಳೆ ಉದ್ಘಾಟನೆಯನ್ನು ಕೂಡ. ಇವತ್ತು ಏನು ಕಾಂಗ್ರೆಸ್ ಪಕ್ಷದ.